ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಕೊಕೊನಟ್ ರವಾ ಇಡ್ಲಿಯನ್ನು ತುಂಬ ಮೃದುವಾಗಿ ಮನೆಯಲ್ಲೇ ಹೋಟೆಲ್ ಸ್ಟೈಲಿಯಲ್ಲಿ ಮಾಡೋದನ್ನು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಕೊನೆಯವರೆಗೂ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಇಡ್ಲಿ ರವಾನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ನೂರ ಐವತ್ತು ಗ್ರಾಮಷ್ಟು ಆಗುವಂಥ ಉದ್ದಿನ ಕಾಳು. ಉದ್ದಿನ ಕಾಳು ಬಳಸೋದ್ರಿಂದ ಇಡ್ಲಿ ತುಂಬ ಮೃದುವಾಗಿ ಬರುತ್ತೆ ಅಂತ. ಹಾಗಾಗಿ ಒಂದು ಎರಡರಿಂದ ಮೂರು ಸತಿ ಉದ್ದಿನ ಕಾಳನ್ನ ಚೆನ್ನಾಗಿ ನೀರಲ್ಲಿ ತೊಳೆದಿಟ್ಕೊಬೇಕು. ಅದಾದ ನಂತರ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ನೀರಲ್ಲಿ ನೆನೆ ಹಾಕಿ ಬಿಡಿ. ಸಂಜೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿಟ್ಕೊಬೇಕು. ಮಿಶ್ರಣನ ತುಂಬಾ ತುಂಬ ಸ್ಮೂತಾಗಿ ನೀವು ಈ ಥರ ನೋಡಿ ರುಬ್ಬಿಟ್ಕೊಬೇಕು. ಉದ್ದಿನ ಕಾಳು ಒಂದೇ ಒಂದು ಸತಿ ಕೂಡ ಎಲ್ಲಿ ನಿಮಗೆ ಸಿಗಬಾರ್ದು. ಹಾಗಾಗಿ ಇದನ್ನು ಒಂದು ತಪ್ಪಲೆಗೆ ಹಾಕಿಟ್ಕೊಳ್ಳಿ. ಅಲ್ಯೂಮಿನಿಯಂ ಪಾತ್ರೆ ಬಳಸೋದ್ರಿಂದ ನಿಮಗೆ ಯಾವುದೇ ಥರ ಸೋಡಾ ಬಳಸ್ದಲೇ ಇದ್ರೂ ಕೂಡ ಹಿಟ್ಟು ಚೆನ್ನಾಗಿ ಹುಳಿ ಬರುತ್ತೆ. ಹಾಗಾಗಿ ನಾನಿಲ್ಲೊಂದು ಅಲ್ಯೂಮಿನಿಯಂ ಪಾತ್ರೆಯನ್ನು ತೊಗೊಂಡು ರುಬ್ಬಿರುವಂಥ ಉದ್ದಿನ ಕಾಳು ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಏನು ಈ ಅರ್ಧ ಕೆ ಜಿ ರವಾನ ಅದಕ್ಕೆ ಹಾಕಿ ಇದಕ್ಕೆ ಬೇಕಾಗಿರೋವಂಥ ನೀರು ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಒಂದೇ ಒಂದು ಚೂರು ಗಂಟಿಲ್ದಲೇ ಇರೋ ಹಾಗೆ ನಾನು ಮಿಶ್ರಣನ ಹಿಂದಿನ ದಿನ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಮಾತ್ರನೇ. ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ. ಮಾರನೇ ದಿವಸ ಬೆಳಗ್ಗೆ ನೀವು ಬೇಕಾದರೆ ನೀರನ್ನು ಯೂಸ್ ಮಾಡ್ಕೋಬೋದು. ಅದಕ್ಕೆ ನೋಡಿ, ಇಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನ ಯೂಸ್ ಮಾಡಿಕೊಂಡು ಮಿಶ್ರಣನ ರೆಡಿ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದೇ ಒಂದು ಚೂರು, ಒಂದು ಡ್ರಾಪು ಕೂಡ ಗಂಟಿಲ್ದಲೇ ಇರೋ ಥರ ನೋಡಿ ಹೀಗೆ ಮಿಶ್ರಣನ ನೀವು ಇಡ್ಲಿ ರವನ ರೆಡಿ ಮಾಡಿಟ್ಕೊಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಮಾರನೇ ದಿವಸ ಬೆಳಗ್ಗೆ ನೀವು ತೆಗ್ದು ನೋಡಿದಾಗ ಒಂದೇ ಒಂದು ಡ್ರಾಪು ಕೂಡ ನೀವು ಸೋಡಾನ ಯೂಸ್ ಮಾಡೋದೇ ಬೇಡ. ನೋಡಿ, ಹೀಗೆ ನೀಟಾಗಿ ಹುಳಿ ಬಂದಿರುತ್ತೆ. ಯಾವುದೇ ಸೋಡಾ ಯೂಸ್ ಮಾಡೋದೇ ಬೇಕಾಗಿಲ್ಲ. ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಕ್ಯಾರೆಟ್ ತುರಿ ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಪ್ರತಿದಿನ ಒಂದೇ ಥರ ಇಡ್ಲಿ ತಿಂದು ಟಿಫನ್ ತಿಂದು ಬೇಜಾರಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಚಿಕ್ಕ ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕಿ ಒಂದು ಸ್ವಲ್ಪ ಕರಿಬೇವು, ಸಾಸಿವೆ, ಉದ್ದಿನಕಾಳು, ಕಡಲೆಬೇಳೆಯನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಈ ಮಿಶ್ರಣನ ಕೂಡ ನಾನು ಆ ರವಾಗೆ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದಲ್ಲಿ ಕೆಲವರು ಇದಕ್ಕೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊತಾರೆ. ನಾನಿಲ್ಲಿ ಯಾವುದೇ ಥರ ಗೋಡಂಬಿಯನ್ನು ಯೂಸ್ ಮಾಡಿಲ್ಲ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಅಂದರೆ ಕೊಬ್ಬರಿ ಅಥವಾ ತೆಂಗಿನ ತುರಿ. ತೆಂಗಿನ ತುರಿ ಆದರೆ ನೀವು ಅವತ್ತು ಏನು ಕಾಯಿ ತೊಗೊಂಡು ಫ್ರೆಶ್ ಆಗಿ ಅದನ್ನು ಯೂಸ್ ಮಾಡಬೇಕು. ಯಾವತ್ತೋ ಯೂಸ್ ಮಾಡಿರೋಂಥ ತೆಂಗಿನ ತುರಿನ ನೀವು ಹಾಕಬಾರ್ದು, ಚೆನ್ನಾಗಿರೋದಿಲ್ಲ. ಫ್ರೆಶ್ ಆಗಿ ಅವತ್ತೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಕಾಯಿ ತುರಿನ ಇದಕ್ಕೆ ಹಾಕಿ ಮಿಶ್ರಣ ಮಾಡಿಟ್ಕೊಳ್ಳಿ. ಆಗ ತುಂಬ ಸಾಫ್ಟಾಗಿ ಅಂದರೆ ಸಾಫ್ಟಾಗಿ ಬರುತ್ತೆ. ನಾನು ಇಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನ ತುರಿನ ಯೂಸ್ ಮಾಡ್ತಾಯಿದ್ದೀನಿ. ತೆಂಗಿನ ತುರಿನ ಯೂಸ್ ಮಾಡಿ ಇದಕ್ಕೆ ಹಾಕಿ ನೀಟಾಗಿ ಈ ಎಲ್ಲ ಮಿಶ್ರಣಗಳನ್ನ ಒಂದೇ ಒಂಚೂರು ಗಂಟಿಲ್ದಲೇ ಇರೋ ಹಾಗೆ ಮಿ ಮಿಕ್ಸ್ ಮಾಡಿ ಇದನ್ನು ಇಡ್ಲಿ ಪಾತ್ರೆಗೆ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ನಾನು ಇಲ್ಲಿ ಕಲಿಸ್ಕೊಂಡಿದ್ದೀನಿ. ನೀವು ಇದೇ ಥರ ಕಲಿಸ್ಕೊಬೇಕು. ಇದನ್ನು ಇಡ್ಲಿ ಪಾತ್ರೆಗೆ ಇಡಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಇಡ್ಲಿಯನ್ನು ಬೇಯಿಸಿದ್ರೆ ಸಾಕು, ನಿಮಗೆ ಮಿಕ್ ಒಳ್ಳೆ ಮೃದುವಾಗಿ ಸಾಫ್ಟಾಗಿರೋಂಥ ಉಡುಪಿ ಹೋಟೆಲ್ ಸ್ಟೈಲಿನಲ್ಲಿರೋವಂಥ ರವೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೆ ಇಷ್ಟು ಚೆನ್ನಾಗಿದೆ. ಅಷ್ಟು ಸಾಫ್ಟ್ ಅಂದರೆ ಸಾಫ್ಟಾಗಿ ಮೃದುವಾಗಿ ಇಡ್ಲಿ ಬರುತ್ತೆ. ನಾನು ಸುಳ್ಳು ಹೇಳ್ತಾ ಇಲ್ಲ. ಒಂದು ಸತಿ ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಯಾವುದೇ ಥರ ಸೋಡಾ ಬೇಕಾಗಿಲ್ಲ. ನೋಡಿ ಇದು ನನ್ನ ಕೈಗೆ ನಿಲ್ದಂಗೆ ಜಾರ್ತಾ ಇದೆ. Thank you for watching my YouTube channel.